ಸರ್ ನಮಸ್ತೆ, Lakkavalli Manjunath sir ಅಂತ ಸರ್?
ಹೌದು, ನಮಸ್ತೆ.
ಹಾಂ ಸರ್, ನಾನು ರೇವಣ್ಣ ಪೂಜಾರಿ ಅಂತ ಸರ್, Karnataka Kurubaru YouTube channel ಇಂದ ಮಾತಾಡೋದು ಸರ್.
ಹಾಂ ಹ್ಞೂ ಹ್ಞೂ ಹ್ಞೂ
ಸರ್, ಈಗ ವಾಟ್ಸಪ್ ಗ್ರೂಪ್ನಲ್ಲಿ ತಾವು ST ಮೀಸಲಾತಿ ಬಗ್ಗೆ ವಿಶೇಷವಾಗಿ ಬೀದರ್, ಗುಲ್ಬರ್ಗ ಅಂದರೆ ಈಗಿನ ಕಲಬುರ್ಗಿ, ಯಾದಗಿರಿ ಮೂರು ಜಿಲ್ಲೆಗಳಿಗೆ ಸಂಬಂಧಪಟ್ಟಂತೆ ST ಮೀಸಲಾತಿ ಫೈಲನ್ನು ಕೆಲವೊಂದಿಷ್ಟು ದಾಖಲೆಗಳ ಸಹಿತ ಗ್ರೂಪ್ನಲ್ಲಿ ಹಾಕಿದ್ರಿ ಸರ್.
ಹೌದು.
ಅದರಲ್ಲಿ ಏನು ಹಾಕಿದ್ರಿ ಅಂದರೆ 3 ಬಾರಿ ಈ ಮೀಸಲಾತಿಯ ಫೈಲು ರಿಜೆಕ್ಟ್ ಆಗಿದೆ ಅಂತ ಇಂಡೈರೆಕ್ಟಾಗಿ ಹಾಕಿದ್ರಿ ಸರ್. ಡೈರೆಕ್ಟಾಗಿಯೇ ಹಾಕಿದ್ರಿ. ಅದು ಗೊಂಡ ಈ ಸಮುದಾಯದ ಸಮಾನಾರ್ಥಕ ಪದ ಕುರುಬ ಅಲ್ಲ ಅಂತೇಳಿ ಸ್ಪಷ್ಟವಾಗಿ ಅದಿರುವಂಥ ಮಾಹಿತಿ ಹಾಕಿದ್ರಿ ಸರ್.
ಹ್ಞೂ
ಅದು ಅದ್ರ ಬಗ್ಗೆ ಸ್ವಲ್ಪ ನಾನು ಸಮುದಾಯದ ಪರವಾಗಿ ನಿಮ್ಗೆ ಪ್ರಶ್ನೆ ಕೇಳಬೇಕಂತ ಅಂದ್ಕೊಂಡಿದ್ದೆ ಸರ್.
ಹೌದು. ಹಾಂ ಹಾಂ ಹಾಂ
ಸರ್, ಈಗ ಏನಾಗಿದೆ ಸರ್ ಅದು ಗೊಂಡ ಕುರುಬ ST ಮೀಸಲಾತಿ 3 ಜಿಲ್ಲೆಗಳದ್ದು ಸರ್, ಅದನ್ನು ಸ್ವಲ್ಪ ಮಾಹಿತಿ ಕೊಡ್ತೀರಾ ಸರ್? ಯಾಕಂದ್ರೆ ಇದ್ರ ಮೂಲಕ ನಿಮ್ಮ ಒಪ್ಪಿಗೆ ಇದ್ರ ಅಂತಂದ್ರೆ ಇದನ್ನು ರೆಕಾರ್ಡ್ ಮಾಡಿಕೊಂಡು ಯೂಟ್ಯೂಬ್ ಚಾನಲ್ ಮೂಲಕ ಸಮುದಾಯಕ್ಕೆ ತಿಳಿಸ್ತೀವಿ ಸರ್. ನಿಮ್ಗೆ ಒಪ್ಪಿಗೆ ಇದೆ ಸರ್?
ಖಂಡಿತ ತಿಳಿಸಿ, ಖಂಡಿತ ಖಂಡಿತ ಒಪ್ಪಿಗೆ ಇದೆ, ಒಪ್ಪಿಗೆ ಇದೆ.
ಹಾಂ ಸರ್, ಈಗ ರೆಕಾರ್ಡ್ ಮಾಡ್ತಾ ಇದ್ದೀನಿ ಸರ್, ನಿಮ್ಗೆ ಒಪ್ಪಿಗೆ ಇದ್ದರೆ ಮಾತ್ರ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತೀವಿ, ಇಲ್ಲ ಬೇಡ ಸರ್.
ಹಾಕಿ ಹಾಕಿ ಹಾಕಿ, ಪರವಾಗಿಲ್ಲ.
ಹಾಂ ಹಾಂ ಓಕೆ ಸರ್. ಈ 3 ಜಿಲ್ಲೆಗಳಿಗೆ ಸಂಬಂಧಪಟ್ಟಂತೆ ಹಿಂದೆ ಏನಾಗಿತ್ತು, ಪ್ರೆಸೆಂಟ್ ಏನಾಗಿದೆ ಸರ್, ಏನಾಗ್ಬೋದು, 3 ಪ್ರಶ್ನೆಗಳಿಗೆ ತಾವು ಉತ್ತರ ಕೊಡಿ ಸರ್.
ಈಗ ಮೂರು ಪ್ರಶ್ನೆಗಳಿಗೆ ಏನಾಗಿದೆ ಅಂದರೆ, ಅಲ್ಲಿ ನಾವು ಇಲಾಖೆಯಿಂದ ಆಗಬೇಕಾಗಿರ್ತಕ್ಕಂಥ ಇದು ಯಾವುದು ನಮ್ಮ ಬುಡಕಟ್ಟು ಸಂಶೋಧನಾ ಕೇಂದ್ರ ಏನಿದೆ, ಕರ್ನಾಟಕ ರಾಜ್ಯ ಸರ್ಕಾರದ ಸಂಶೋಧನಾ ಬುಡಕಟ್ಟು ಸಂಶೋಧನಾ ಕೇಂದ್ರದಿಂದ ಒಂದು ವರದಿಯನ್ನು ತರಿಸ್ಕೊಂಡಾಗ ಅವರ
ಹಾಂ ಸರ್. ಹಾಂ ಸರ್. ಹಾಂ ಸರ್. ಸರ್, 3 ಜಿಲ್ಲೆಗಳಿಗೆ ಸಂಬಂಧಪಟ್ಟಂತೆ ಮೈಸೂರು ಮೈಸೂರಿನೋ ಅಥವಾ ಹಂಪಿನೋ ಸರ್?
ಮೂರು ಜಿಲ್ಲೆಗಳ
ಹಂಪಿನೋ ಮೈಸೂರಾ ಸರ್ ಅದು?
ಇಲ್ಲ ಇಲ್ಲ, ಮೂರು ಇದು ಮೈಸೂರಿನಲ್ಲಿರ್ತಕ್ಕಂಥದ್ದು.
ಓಕೆ ಓಕೆ ಸರ್, ಓಕೆ.
ಮೂರು ಬಾರಿ ಕಳಿಸಿದಾಗಲೂ ಕೂಡ, ಮೂರು ಬಾರಿನೂ ಕೂಡ ಅದು ತನ್ನ ಬುಡಕಟ್ಟು ಸಂಶೋಧನಾ ವರದಿಯಂತೆ ಪೂರಕವಾಗಿ ಗೊಂಡ ಮತ್ತು ಕುರುಬ ಬೀದರ್, ಗುಲ್ಬರ್ಗ, ಯಾದಗಿರಿ ಜಿಲ್ಲೆಯಲ್ಲಿ ಅವು ಸಮಾನಾಂತರ ಜಾತಿಗಳು, ಎಲ್ಲ ಧರ್ಮ, ಜಾತಿ, ಪದ್ಧತಿ, ಸಂಪ್ರದಾಯಗಳು ಕೂಡ ಒಂದೇ ಆಗಿರುವುದು ಕಂಡು ಬಂದಿದೆ ಅಂತ ಅವರು ವರದಿ ಮೂಲಕ ಸಲ್ಲಿಸಿದ್ರು ಕೂಡ.
ಹಾಂ ಸರ್. ಹ್ಞೂ ಹ್ಞೂ ಹಾಂ ಸರ್. ಹ್ಞೂ ಹ್ಞೂ ಎಲ್ಲಿ ರಾಜ್ಯದಿಂದ ವರದಿ ಶಿಫಾರಸ್ಸಾಗಿತ್ತು ಸರ್.
ಖಂಡಿತ ಖಂಡಿತ 2017 18
ಓಕೆ ಸರ್. ಅಂದ್ರೆ 3 ಅಂದ್ರೆ ಸರ್ ನೀವು ಹೇಳಲಿಕ್ಕೆ ಹೊರಟಿರೋದು ಬೀದರ್, ಗುಲ್ಬರ್ಗ, ಯಾದಗಿರಿನಲ್ಲಿರ್ತಕ್ಕಂಥ ಗೊಂಡ ಸರ್ ಒಂದು ಸೆಕೆಂಡ್, ಬೀದರ್, ಗುಲ್ಬರ್ಗ, ಯಾದಗಿರಿನಲ್ಲಿರ್ತಕ್ಕಂಥ ಕುರುಬರು, ಗೊಂಡರು, ಗೊಂಡ್ರೆ ಕುರುಬರು ಎರಡು ಸಮಾನಾಂತರ ಅಂತ ಹೇಳಿಕಿರಿಂದ ಮೈಸೂರು ಬುಡಕಟ್ಟು ವಿಶ್ವವಿದ್ಯಾಲಯ ಏನಿದೆ, ಮೈಸೂರು ಬುಡಕಟ್ಟು ಸಂಶೋಧನಾ ಸಂಸ್ಥೆ ವರದಿ ಕೊಟ್ಟಿತ್ತು ಸರ್.
ಇದಕ್ಕೆ ಸಂಬಂಧಪಟ್ಟಂಗೆ
ಓಕೆ. ಹಾಂ
ವರದಿಯ ಆಧಾರದ ಮೇಲೆ ರಾಜ್ಯ ಸರ್ಕಾರವು ಕೂಡ ಅದೇ ರೀತಿ ಶಿಫಾರಸು ಮಾಡಿದೆ ಬೇರೆ ಬೇರೆ ದಿನಾಂಕಗಳಲ್ಲಿ. ಅದು ಬೇರೆ ಬಹಳ ಸುದೀರ್ಘ ಆಗ್ತದೆ, ನನ್ನ ಹತ್ರ ಇದೆ.
ಹಾಂ ಹಾಂ ಸರ್, ಓಕೆ ಸರ್.
ಆದರೆ ಇದೆಲ್ಲನೂ ಕೂಡ RGI ಇದೆಯಲ್ಲ, RGI ತನ್ನ ಒಂದು ಇತ್ತೀಚಿನ ಒಂದು ಪತ್ರದ ಪ್ರಕಾರ ಅಲ್ಲಿನ ಬುಡಕಟ್ಟು ಸಚಿವಾಲಯಕ್ಕೆ ಕೇಳಿರೋದು 1/9/23ರಲ್ಲಿ ಅದರ ಅಭಿಪ್ರಾಯವನ್ನ ಕೇಳಿದಾಗ ಅದು ಎರಡೂ ಕೂಡ ಕಂಡು ಬರ್ತಾ ಇಲ್ಲ, ಸಮಾನಾಂತರ ಪದ ಅನ್ನೋದು ಕಂಡು ಬರ್ತಾ ಇಲ್ಲ ಅಂತ ಅವರ ಅಭಿಪ್ರಾಯವನ್ನ ಸಚಿವಾಲಯಕ್ಕೆ ಕಳಿಸಿದ್ದಾರೆ.
ಹಾಂ ಸರ್. ಹಾಂ ಸರ್. ಸರ್, ನಿಮ್ಮ ಹತ್ರ ಅದು ಏನಾದರೂ ದಾಖಲೆ ಅಥವಾ ಪತ್ರ ಇದೆಯಾ ಸರ್ ಅದು ಕಳಿಸಿರೋದು?
ಖಂಡಿತ ಆ ಪತ್ರ ಇದೆ. ಅದು ಎರಡನೇ
ಸರ್, ನನಗೆ ಅದು ಕಳಿಸ್ಕೊಡಿ, ಅದು ಯೂಟ್ಯೂಬ್ ಚಾನಲ್ ಮೂಲಕ ಸಮಾಜಕ್ಕೂ ತಿಳಿಸೋಣ, ಮುಂದೆ ಏನು ಮಾಡ್ಬೋದು, ನೀವು ಕೂಡ ಸಲಹೆ ಕೊಡುವಂತ್ರಿ.
ಖಂಡಿತ ಖಂಡಿತ.
ಹಾಂ ಹಾಂ ಓಕೆ ಸರ್, ಹೇಳಿ ಸರ್, ಕಂಟಿನ್ಯೂ ಮಾಡಿ.
ಹಾಗೆ ಅದೇ ಪತ್ರದಲ್ಲಿ ಅವರು 8ನೇ ಪ್ಯಾರಾದಲ್ಲಿ ಏನು ಹೇಳ್ತಾರೆ ಅಂದ್ರೆ,
ಹ್ಞೂ ಹ್ಞೂ ಹಾಂ ಸರ್.
ಒಕ್ಕಲಿಗ, ಅದು ಇಂಗ್ಲಿಷ್ನಲ್ಲಿದೆ, ಒಕ್ಕಲಿಗ ಬ್ರಾಹ್ಮಿನ್ಸ್ ಲಿಂಗಾಯತರು ಮಾಡ್ತಕ್ಕಂಥ ಹಿಂದೂ ಧರ್ಮದ ಪೂಜಾ ಪದ್ಧತಿಗಳನ್ನು ಕೂಡ ಮಾಡಲಿಕ್ಕೂ ಕೂಡ ಆ ಪೂಜೆಗಳನ್ನು ಕುರುಬರ ಮನೆಗಳಲ್ಲಿ ಮಾಡಲಿಕ್ಕೂ ಕೂಡ ಬ್ರಾಹ್ಮಣರನ್ನೇ ಕರೀತಾ ಇದ್ದಾರೆ.
ಹ್ಞೂ ಹ್ಞೂ
ಹಾಗಾಗಿ ಹಿಂದೂ ಧರ್ಮವನ್ನ ಪೂರ್ಣವಾಗಿ ಒಪ್ಪಿಕೊಂಡಿದ್ದಾರೆ.
ಅಂತೇಳಿ ಹ್ಞೂ ಹ್ಞೂ ಹ್ಞೂ
ಈ ನಮ್ಮ ಬುಡಕಟ್ಟು ಮೀಸಲಾತಿ ಗುಣಲಕ್ಷಣಗಳಿಗೆ ಅದು ವಿರುದ್ಧವಾಗಿರ್ತಕ್ಕಂಥದ್ದು.
ಅಂದ್ರೆ ಕುರುಬರು ಒಪ್ಕೊಂಡಿದ್ದಾರೆ. ಹಾಂ ಹಾಂ
ಏನು ನಮಗೆ ಕ್ರೈಟೀರಿಯಾ ಗುಣಲಕ್ಷಣವನ್ನು ಫಿಕ್ಸ್ ಮಾಡಿದಾರಲ್ಲ, ಅನ್ಯ ಧರ್ಮಗಳಿಂದ ದೂರ ಇರತಕ್ಕಂಥದ್ದು, ಅನ್ಯ ಧರ್ಮಗಳಿಂದ ದೂರ ಇರ್ತಕ್ಕಂಥದ್ದು, ಅವನ್ನ ತನ್ನದೇ ಆದ ಒಂದು ಧಾರ್ಮಿಕ ಜೀವನ ಪದ್ಧತಿಯನ್ನು ಇಟ್ಟುಕೊಂಡಿರೋದು ಈ ಬುಡಕಟ್ಟು ಜಾತಿಗಳಿಗೆ ಅಂತ ಇರೋದು.
ಹಾಂ ಹ್ಞೂ ಹ್ಞೂ
ಆದರೆ ಇಲ್ಲೇನಾಗಿದೆ,
ಹ್ಞೂ ಅಂದರೆ ಇದು ಸರ್, ಇದು RGI ಹೇಳಿದ್ದೇನು ಸರ್ ಇದು?
ಇದು RJI 8ನೇ ಪ್ಯಾರಾದಲ್ಲಿ ಸ್ಪಷ್ಟವಾಗಿ ಹೇಳಿದೆ.
ಅದು ಲೆಟ್ರ್ ಹಾಕಿ ಸರ್, ನಾನು ತಿಳಿಸ್ತೇನೆ. ಓಕೆ
ಅದು ಇದೆ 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 ಇದೆ, ಆ ಲೆಟ್ರ್ ನನ್ನ ಹತ್ರ ಇದೆ.
ಓಕೆ ಓಕೆ ಸರ್, ಕಂಟಿನ್ಯೂ ಮಾಡಿ. ಓಕೆ. ಹ್ಞೂ
ಓಕೆ, ಹಾಗೆ ಇದೆ. ಆದ್ರಿಂದ ನಾವು ಕೂಡ ಏನಾಗಿದೆ ಅಂದರೆ, ನಾವು ಕೂಡ ಕುರುಬರ ಮನೆಗಳಲ್ಲಿ ನಾವು ಒಂದು ತಪ್ಪು ಮಾಡಿದ್ದೇವೆ.
ಹ್ಞೂ ಏನು ಸರ್ ಅದು?
ಬುಡಕಟ್ಟು ಸಂಶೋಧನಾ ಸಂಸ್ಥೆ ಕೇಂದ್ರ ಸರ್ಕಾರವನ್ನ ಮೀಸಲಾತಿಗಾಗಿ ಕುರುಬರ ಒಂದು ಧರ್ಮ ಪದ್ಧತಿಗಳನ್ನ ಅಲ್ಲಿಗೆ ಮನದಟ್ಟು ಮಾಡ್ಕೊಳ್ಳೋಕೆ ಸಾಧ್ಯ ಆಗದೇ ಇದ್ರೂ ಕೂಡ ಅದು ನಮ್ಮ ಕರ್ತವ್ಯ, ನಾವು ಮಾಡಬೇಕಾಗಿತ್ತು.
ಹ್ಞೂ ಹ್ಞೂ
ರಾಜ್ಯ ಕುರುಬರ ಸಂಘ ಮತ್ತು ನಮ್ಮ ಮಠಗಳು ಕೂಡ ಈ ಒಂದು ಬೀದರ್, ಗುಲ್ಬರ್ಗ, ಯಾದಗಿರಿ ಜಿಲ್ಲೆಯಲ್ಲಿರ್ತಕ್ಕಂಥ ಕುರುಬರು ಮನೆಗಳಲ್ಲಿ, ನಗರಗಳಲ್ಲಿರೋರ್ದು ಕೂಡ ಪೂಜಾ ಪದ್ಧತಿಗಳನ್ನ ಒಂದು ವಿಡಿಯೋ ರೆಕಾರ್ಡ್ ಮಾಡಿಬಿಟ್ಟು ಅದಕ್ಕೆ ಪೂರ್ಣ ವಿವರಣೆ ಕೊಟ್ಟು, ಅದೇ ರೀತಿ ಅಲ್ಲಲ್ಲೇ ಇರ್ತಕ್ಕಂಥ ಅಲೆಮಾರಿ ಕುರುಬರು, ಬುಡಕಟ್ಟು ಕುರುಬರು ಎಲ್ಲೆಲ್ಲಿ ಕಾಡಿನಲ್ಲಿ ವಾಸ ಇದ್ದರೆ ಅವರ ಒಂದು ಜೀವನ ಪದ್ಧತಿಯ ವಿಡಿಯೋಗಳನ್ನು ಚಿತ್ರಣವನ್ನು ಮಾಡಿ ಎರಡೂ ಮನೆಗಳಲ್ಲಿ, ಅಂದರೆ ನಗರದಲ್ಲಿ ಕಾರ್ಮಿಕನಾಗಿ, ಆಟೋ ರಿಕ್ಷಾ ಇದು ವೃತ್ತಿಯವನಾಗಿ, ಕಟ್ಟಡ ಪರಿಹಾರ ಹೇಳ್ತಾ ಇದ್ದೀನಿ.
ಹಾಂ ಹಾಂ ಹ್ಞೂ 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 ಸರ್, ನೀವು ಪರಿಹಾರ ಹೇಳ್ತಾ ಇದ್ದೀರಾ, ಇದಕ್ಕೆ ಪರಿಹಾರ ಹೇಳ್ತಾ ಇದ್ದೀರಾ? ಓಕೆ ಓಕೆ ಓಕೆ
ಹಾಗೆ ಈ ಒಂದು ವಿಡಿಯೋ ಪ್ರದರ್ಶನಗಳನ್ನು ವಿಡಿಯೋದಲ್ಲಿ ರೆಕಾರ್ಡ್ ಮಾಡಿ ಅದಕ್ಕೆ ಪೂರ್ಣ ವಿವರಣೆಯನ್ನ ಇಂಗ್ಲಿಷ್ನಲ್ಲಿ ಹೇಳಿ ನೋಡಿ, ಕಾಡಿನಲ್ಲಿ ತಲೆತಲಾಂತರದಿಂದ ಪದ್ಧತಿ ಇರೋದನ್ನ ಕಡೆ ನಗರಕ್ಕಾಗಿ ಅರಣ್ಯ ಕಾಯ್ದೆಗಳನ್ನ ಪಾಲನೆ ಮಾಡೋದಕ್ಕೆ ಮತ್ತು ನಗರದಲ್ಲಿ ಜೀವನ ನಿರ್ವಹಣೆಗಾಗಿ ನಾವು ಸ್ಥಳಾಂತರ ಆದ ನಂತರನೂ ಕೂಡ ಅದೇ ಧರ್ಮ, ಅದೇ ಪದ್ಧತಿ, ಅದೇ ಸಂಪ್ರದಾಯವನ್ನ ಮುಂದುವರಿಸ್ತೇವೆ ಅನ್ನೋ ಒಂದು ಚಿತ್ರಣವನ್ನ ವಿಡಿಯೋ ರೆಕಾರ್ಡ್ ಮೂಲಕ ಅದರ ವಿವರಣೆಯನ್ನ, ಇಂಗ್ಲಿಷ್ ವಿವರಣೆಯನ್ನ ಕೇಂದ್ರ ಸರ್ಕಾರಕ್ಕೆ ನಾವು ಅಂದ್ರೆ ಕುರುಬರ ಸಂಘ ಮತ್ತು ಮಠ ಆ ಒಂದು
ಇದು ಯಾರಿಗೆ ವಿವರಣೆ ಕೊಡಬೇಕಾಗಿತ್ತು ಸರ್? ಕುಲಶಾಸ್ತ್ರ ಅಧ್ಯಯನ ಮಾಡಕ್ಕೆ ಬಂದಿತ್ತಲ್ಲ ಆ ಸಂಸ್ಥೆಗೆ.
ಕೇಂದ್ರ ಬುಡಕಟ್ಟು ಸಚಿವಾಲಯ ಮತ್ತು RGIಗೆ ಮನವರಿಕೆ ಮಾಡಿಕೊಡೋದಕ್ಕೋಸ್ಕರವಾಗಿ ಈ ಒಂದು ಕಾರ್ಯವನ್ನ ನಮ್ಮ ಜನಾಂಗದಿಂದ ಮಾಡಬೇಕಾಗಿತ್ತು. ನಮ್ಮ ಮಾಡಿಲ್ಲದೆ ಇರೋದು ಒಂದು ಲೋಪ ಆಗಿದೆ ಅಂತ ನನ್ನ ಇದು ವೈಯಕ್ತಿಕ ಅಭಿಪ್ರಾಯ.
ನಿಮ್ಮ ವೈಯಕ್ತಿಕ ಅಭಿಪ್ರಾಯ. ಇದು ಕಾನೂನಿನ ಮೂಲಕ ಆದ್ರೂ ಇದನ್ನೇ ಬರುತ್ತಾ ಸರ್? ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಕಾನೂನಿನಲ್ಲಿ?
ಕಾನೂನಿನ ಮೂಲಕ ಆದ್ರೆ ಇದನ್ನ ನಾವು ಈ ಒಂದು ಎರಡು ಕಂಪ್ಯಾರಿಸನ್ ಹೋಲಿಕೆ ಮಾಡ್ತಕ್ಕಂಥ, ಅಂದ್ರೆ ಬುಡಕಟ್ಟು ಕಾಡಿನಲ್ಲಿ ವಾಸ ಮಾಡ್ತಕ್ಕಂಥ ಜನರ ಜೀವನ ಪದ್ಧತಿಯನ್ನು, ಚಿತ್ರಣವನ್ನು ಮತ್ತು ನಗರದಲ್ಲಿ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಿರ್ತಕ್ಕಂಥ ಪದ್ಧತಿಯನ್ನು ಕೂಡ, ನಗರದಲ್ಲಿರ್ತಕ್ಕಂಥ ಕುರುಬರ ಮನೆಯಲ್ಲೂ ಕೂಡ ಅದೇ ಪದ್ಧತಿ ಮುಂದುವರ್ಸ್ಕೊಂಡು ಹೋಗಿರೋ ಚಿತ್ರಣವನ್ನ ಕೋರ್ಟಿಗಾಗ್ಲಿ, ಕೇಂದ್ರ ಸರ್ಕಾರಕ್ಕಾಗ್ಲಿ, RGIಗಾಗ್ಲಿ, NCST ಆಯೋಗಕ್ಕಾಗ್ಲಿ ಇಷ್ಟೂ ಕಡೆ ಕೂಡ ನಾವು ಮನವರಿಕೆ ಮಾಡಿಕೊಡೋ ರೀತಿಯಲ್ಲಿ ಕೊಟ್ಟಾಗ ಅವರಿಂದ ನಮಗೆ ಸಕಾರಾತ್ಮಕವಾದ ಒಂದು ನಮ್ಮ ಪರವಾದ ಆದೇಶ ಬರಲಿಕ್ಕೆ ಸಾಧ್ಯತೆ ಇದೆ ಅಂತ ನನ್ನ ಅನಿಸಿಕೆ.
ಹಾಂ. ಹ್ಞೂ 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 ಸರ್, ಸದ್ಯ ಏನಾಗೈತೆ ಸರ್? ಇದು ರಿಜೆಕ್ಟ್ ಆಗೈತೆಯಾ ಅಥವಾ ಪ್ರೋಗ್ರೆಸ್ ವರ್ಕ್ ನಡೀತಾ ಇದೆಯಾ ಅಥವಾ ಇನ್ನೂ ಏನೂ ಆಗಿಲ್ವಾ? ಯಾವ ಥರ ಇದೆ ಮೂರು ಜಿಲ್ಲೆಗಳು ಸರ್ ಪ್ರೆಸೆಂಟ್?
ಅವರು ಆ ಮೂರು ಜಿಲ್ಲೆದ ಕನ್ಕ್ಲೂಷನ್ ಏನು ಹೇಳಿದ್ದಾರೆ ಅಂದ್ರೆ, RGIನವರು ಕೊನೆ ಪ್ಯಾರದಲ್ಲಿ, ಕೊನೆ ಪ್ಯಾರ ನಿಮಗೆ ಓದ್ತೀನಿ, ಹಾಗೆ ಇಂಗ್ಲಿಷ್ನಲ್ಲಿದೆ ಅದು.
ಹಾಂ ಸರ್. ಹ್ಞೂ ಹಾಂ ಸರ್, ಓಕೆ ಸರ್.
ಅದನ್ನ
ಸಮುದಾಯಕ್ಕೆ ತಿಳಿಸೋಣ ಸರ್, ಇದ್ರ ಉದ್ದೇಶ ಏನು ಸಮುದಾಯಕ್ಕೆ ತಿಳಿಸ್ಬಾರ್ದು, ತಿಳಿಸ್ಬೇಕನ್ನೋ ಉದ್ದೇಶ.
ತಿಳಿಸಿ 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 ತಿಳಿಸಿ.
ಹಾಂ ಹಾಂ Sir, okay sir.
In view thereof, RGI does not support the current proposal of ST state government for inclusion of Kuruba in the list of scheduled tribes of Karnataka ಅಂತ ಅವರು ಈ ಮೂರು ಜಿಲ್ಲೆಗೆ ಸಂಬಂಧಪಟ್ಟಂತ ಗೋಂಡ್ಗೆ ಸಮಾನಾಂತರ ಪದಕ್ಕೆ ಅವರ ಕೊನೆಯ ಕಡೆಯ ಅಭಿಪ್ರಾಯ ಹೇಳೋದು.
ಅಂದ್ರೆ ಕನ್ನಡದಲ್ಲಿ ಹೇಳಿ ಸರ್ ಸ್ವಲ್ಪ, ಸಮುದಾಯಕ್ಕೂ ಪೂರ್ತಿ ಎಲ್ರಿಗೂ ಗೊತ್ತಾಗಬೇಕಲ್ಲ ಸರ್.
ಡಸ್ not ಸಪೋರ್ಟ್ ಅಂದ್ರೆ ಈಗ ಕೊಟ್ಟಿರ್ತಕ್ಕಂಥ ಬುಡಕಟ್ಟು ಜನಾಂಗವಾದಂಥ ಗೋಂಡ ಮತ್ತು ಕುರುಬ ಸಮಾನಾಂತರ ಅನ್ನೋದಕ್ಕೆ ಸಂಶೋಧನಾ ವರದಿ ಮತ್ತು ರಾಜ್ಯ ಸರ್ಕಾರದ ಶಿಫಾರಸು ಅದಕ್ಕೆ ಪೂರಕವಾಗಿ ಕಂಡು ಬರುತ್ತಿಲ್ಲ ಅಂತ ಅವರು ಫೈನಲೈಸ್ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಕಂಡು ಬರುತ್ತಿಲ್ಲ ಅಂತ ಫೈನಲೈಸ್ ಮಾಡಿದ್ದಾರೆ.
ಹಾಂ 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 ಹಾಂ
ಹಾಗಿದ್ದಾಗ ನಾವು ಇದನ್ನ 2017ರಲ್ಲಿ ಕಳಿಸಿ, 14ರಲ್ಲಿ ಕಳಿಸಿದ್ದೀವಿ, 17ರಲ್ಲಿ ಕಳಿಸಿದ್ದೀವಿ, 18ರಲ್ಲಿ ಕಳಿಸಿದ್ದೀವಿ ಸಂಶೋಧನಾ ವರದಿಯನ್ನ ಪ್ರತಿ ಜಿಲ್ಲೆಯಲ್ಲೂ, ಅದು ಬೀದರ್, ಗುಲ್ಬರ್ಗ, ಯಾದಗಿರಿನ ಮಾಡುವಾಗ ಸ್ಪಷ್ಟತೆಯಿಂದ ಮಾಡಿಲ್ಲ ಅಂತ ನನ್ನ ಅಭಿಪ್ರಾಯ.
ಹ್ಞೂ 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 ಜೊತೆಗೆ ಕಾನೂನು ಈಗ ನಿಮ್ಮ ಅಭಿಪ್ರಾಯ ಹೇಳಿದ್ರಿ ಸರ್, ಓಕೆ.
ನಾವು ಇನ್ನೂ ಹೆಚ್ಚಿನದಾಗಿ
ಕಾನೂನಿನಲ್ಲೂ ಕೂಡ ಇದೇ ಅಭಿಪ್ರಾಯ ಬರುತ್ತಾ ಅಥವಾ ಈ ಥರ ಇದ್ದರೆ?
ಕಾನೂನಲ್ಲೂ ಕೂಡ ಇದನ್ನು ತೋರಿಸಿದಾಗ ಇದನ್ನ ಪರಿಗಣಿಸಿಲ್ಲ ಕೇಂದ್ರ ಸರ್ಕಾರ ಆಗಲಿ NC.
ಏಕೆಂದ್ರೆ ಸರ್ ನಿಮ್ಗೆ ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ ನೀವು high court advocate sir, high court ವಕೀಲರು. ಹ್ಞೂ ಹ್ಞೂ ಹ್ಞೂ
ಅದನ್ನೇ ನಾನೇ ಈಗ ಕೇಂದ್ರ ಸರ್ಕಾರ, NCST ಆಯೋಗ ಮತ್ತು RGI ಸಂಸ್ಥೆ ಈ ಕುರುಬರ ಒಂದು ಸಂಶೋಧನಾ ವರದಿಯನ್ನ ಮತ್ತು ಸರ್ಕಾರ, ರಾಜ್ಯ ಸರ್ಕಾರದ ಶಿಫಾರಸನ್ನು ಪರಿಗಣಿಸಿಲ್ಲ ಅಂದ್ರೂ ಕೂಡ ಅಟ್ಲೀಸ್ಟ್ ಈ ಒಂದು ವಿಡಿಯೋ ಚಿತ್ರಣದ ಅವರ ಧಾರ್ಮಿಕ ಪದ್ಧತಿ, ಜೀವನ ಪದ್ಧತಿಯ ಚಿತ್ರಣಗಳ ಹೋಲಿಕೆ ಎರಡರ ವಿವರಣೆಯನ್ನ ಅದು ಪರಿಗಣಿಸಿಲ್ಲ ಅಂತ ಹೇಳ್ಬೋದು ನಾವಲ್ಲಿ ಹೇಳಿದಾಗ, ಕೊಟ್ಟಾಗ ಮಾತ್ರ.
ಹ್ಞೂ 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 ಹ್ಞೂ
ಆಗ ಇವೆಲ್ಲ ಸಂಶೋಧನಾ ವರದಿ ಸಂಸ್ಥೆ, ಬುಡಕಟ್ಟು ಸಂಸ್ಥೆಯ ಸಂಶೋಧನಾ ವರದಿಯನ್ನು ಪರಿಗಣಿಸ್ತಾ ಇದ್ರು, ರಾಜ್ಯ ಸರ್ಕಾರದ ಶಿಫಾರಸನ್ನು ಪರಿಗಣಿಸ್ತಾ ಇದ್ರು ಕೂಡ ಆ ಒಂದು ಹೋಲಿಕೆಯ ನಮ್ಮ ಜೀವನ ಪದ್ಧತಿಯ ಚಿತ್ರಣದ ಒಂದು ವಿಡಿಯೋವನ್ನ ಕೋರ್ಟ್ ಆಗಲಿ, ನ್ಯಾಯಾಲಯಗಳಾಗಲಿ ಅಥವಾ ಕೇಂದ್ರ ಸರ್ಕಾರ ಆಗಲಿ ಅದು ಪರಿಗಣಿಸಲೇಬೇಕಾಗ್ತದೆ ಆ ಜನಾಂಗಕ್ಕೆ ಒಂದು ನ್ಯಾಯ ಕೊಡಬೇಕು ಅಂದಾಗ ಅಂತ ನನ್ನ ಅನಿಸಿಕೆ.
ಹ್ಞೂ ಹ್ಞೂ ಹಾಂ ಸರ್, ಈಗ ನಂದು ಇನ್ನೊಂದು ಒಂದು ಸಣ್ಣ ಒಂದು ಚಿಕ್ಕದಾದ ಸಂಶಯ ಅಂತಂದ್ರು ಅಂದ್ಕೊಳ್ಳಿ, ಪ್ರಶ್ನೆ ಆದ್ರೂ ಅಂದ್ಕೊಳ್ಳಿ, ಕಮ್ಯುನಿಟಿ ಕೂಡ ಈಗ ಕೆಲವೊಬ್ರು ಕೇಳ್ತಾರೋ ಪ್ರಶ್ನೆ ಏನಂದ್ರೆ, ಬೇರೆ ರಾಜ್ಯದಲ್ಲಿ ಕುರುಬ ಸಮುದಾಯ ST ಐತಿ, ನಮ್ಮ ರಾಜ್ಯದಲ್ಲಿರತಕ್ಕಂಥ ಕುರುಬ ಸಮುದಾಯವನ್ನ ಅದೇ ರೀತಿಯಲ್ಲಿ ಏನಾದರೂ ST ಸೇರ್ಸಕ್ಕೆ ಕೋರ್ಟ್ನಲ್ಲಿ, ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ನಲ್ಲಿ ಏನಾದರೂ ಮಾರ್ಗಗಳಿದಾವ ಅಥವಾ ಕೇಂದ್ರ ಸರ್ಕಾರಕ್ಕೆ ಏನಾದರೂ ಆ ಥರ ಅವಕಾಶಗಳಿದಾವ ಅಥವಾ ಮುಂಚೆ ಇತ್ತು ಈಗ ಇಲ್ವಾ?
ಹ್ಮ್ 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 ಅಲ್ಲ, ಅದು ನಿಮಗೆ ಏನಾಗ್ತದೆ ಅಂದ್ರೆ ಅದು ಪೂರ್ಣವಾಗಿ ಕೇಂದ್ರ ಸರ್ಕಾರದ ಅಧಿಕಾರ.
ಹಾಂ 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 ಓಕೆ.
ಇದರಲ್ಲಿ ಕೋರ್ಟ್ ಮಧ್ಯಪ್ರವೇಶ ಮಾಡಲ್ಲ. ಆ ಮಾಡುವಂತ ಕ್ರಮ ಅಥವಾ ಪದ್ಧತಿ ಇದೆಯಲ್ಲ, ಕೇಂದ್ರ ಸರ್ಕಾರ ಪರಿಗಣಿಸಬೇಕಾದಂತ ಪದ್ಧತಿ, ಇದನ್ನ ಮೀಸಲಾತಿ ಪಟ್ಟಿ ಒಳಗಡೆ ಸೇರಿಸ್ಬೇಕೆ ಈ ಜಾತಿಯನ್ನ ಬೇಡವಾ ಅಂತ ಮಾಡುವಾಗ ಯಾವ್ದಾದ್ರು ಲೋಪ ಆದ್ರೆ ಆ ಲೋಪವನ್ನ ನ್ಯಾಯಾಲಯದ ಮುಂದೆ ತಂದು ತೋರಿಸ್ಬೋದು.
ಹಾಂ ಹಾಂ ಹಾಂ
ನೋಡಿ ಸ್ವಾಮಿ, ನಾವು ಸಂಶೋಧನಾ ವರದಿಯನ್ನು ಕೂಡ ಅವರು ನಕಾರಾತ್ಮಕವಾಗಿ ತಗೊಂಡಿದ್ದಾರೆ, ಅಥವಾ ರಾಜ್ಯ ಸರ್ಕಾರದ ಶಿಫಾರಸನ್ನು ಕೂಡ ನಕಾರಾತ್ಮಕ.
ಹಾಂ ಸರ್. ಓಹೋ ಹೋ.
ಆದ್ರೆ ನಾವು
ಅಂದ್ರೆ ಈ ಒಂದು ವರದಿ ಸ್ಪಷ್ಟವಾಗಿ ಇಲ್ಲ ಅಂತ ಹೇಳ್ತಾ ಇದ್ದೀರಿ ಸರ್ ನೀವು.
ನಮ್ಮ ಜನಾಂಗದ ಬಡವ ಶೇಕಡಾವಾರು ಹೆಚ್ಚು ಜನಸಂಖ್ಯೆಯ ಬಡ ಜನರ ಜೀವನ ಪದ್ಧತಿಯ ಚಿತ್ರಣವನ್ನ ನಗರ ಮತ್ತು ಕಾಡಿನ ಅರಣ್ಯ ಪ್ರದೇಶದಲ್ಲಿ ಎರಡೂ ಕಡೆ ವಾಸ ಮಾಡ್ತಾ ಇರ್ತಕ್ಕಂಥ ಜೀವನ ಪದ್ಧತಿಯ ಚಿತ್ರಣವನ್ನ ಕೊಟ್ಟಿದ್ದೇವೆ. ಅದನ್ನ ಪರಿಗಣಿಸಿಲ್ಲ. ಅದು ಪರಿಗಣಿಸಿದ್ರೆ ನಮ್ಮದು ಸ್ಪಷ್ಟ ಚಿತ್ರಣ ಸಿಗ್ತದೆ, ನಮಗೆ ಗುಣಲಕ್ಷಣ ಇದೆ ಇಲ್ಲ ಅನ್ನೋದು ಅದನ್ನು ಪರಿಗಣಿಸಬೇಕು ಅಂತ ನೀವು ನಿರ್ದೇಶನ ಕೊಡಿ ಅಂತ ಹೇಳಿದಾಗ, ನ್ಯಾಯಾಲಯವನ್ನು ಕೇಳಿದಾಗ ಬಹುಶಃ ನ್ಯಾಯಾಲಯ ರಾಜ್ಯ ಕೇಂದ್ರ ಸರ್ಕಾರಕ್ಕೆ ನಿರ್ದೇಶನ ನೀಡಬಹುದು, ಇದನ್ನು ಪರಿಗಣಿಸಿ ಅದ್ರ ಬಗ್ಗೆ ಒಂದು ತೀರ್ಮಾನ ತಗೊಳ್ಳಿ ಅಂತ.
ಹ್ಞೂ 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 ಸರ್, ಇದು ಹೈಕೋರ್ಟಾ ಅಥವಾ ಸುಪ್ರೀಂ ಕೋರ್ಟಲ್ಲಿ ಸರ್ ಇದ್ರ ಬಗ್ಗೆ ಚರ್ಚೆ ಮಾಡಬೇಕು?
ಹೈಕೋರ್ಟಲ್ಲೇ ಪ್ರಶ್ನೆ ಮಾಡಬೇಕಾಗ್ತದೆ ಆಯಾ ಜಿಲ್ಲೆ ರಾಜ್ಯದ್ದು ಅಂದಾಗ.
ಹಾಂ ಹಾಂ ಸರ್.
ಅಲ್ಲಿ ರಾಜ್ಯ ಹೈಕೋರ್ಟ್ ಅದನ್ನು ನ್ಯಾಯಾಲಯ ಪರಿಗಣಿಸ್ತಾ ಇದ್ದಾಗ ನಾವು ಅದನ್ನು ಮತ್ತೆ ಕೇಂದ್ರದಲ್ಲಿರ್ತಕ್ಕಂಥ ಸುಪ್ರೀಂ ಕೋರ್ಟ್ಗೆ ನಾವು ಅದನ್ನು ಅಪೀಲ್ ಮಾಡ್ಕೋಬೋದು.
ಯಾಕಂತಂದ್ರೆ RGI ತಿರಸ್ಕಾರ ಮಾಡಿತ್ತು, ಸರ್ಕಾರನೂ ಇದು ಗಮನ ಕೊಡಲಿಲ್ಲ ಅಂದ್ರೆ ಅಂತಿಮವಾಗಿ ನ್ಯಾಯಾಲಯ ಅಲ್ಲ ಸರ್ ನಮಗೆ ಪರಿಹಾರ ಇರೋದು, ಅದಕ್ಕೆ.
ಅಂತಿಮವಾಗಿ ನ್ಯಾಯಾಲಯ ಅಂದರೆ ಪದ್ಧತಿ ಅವರೇ ಮಾಡಬೇಕು. ಈಗ ನಿಮಗೆ ಒಂದು ಹೇಳ್ತೀನಿ, ಯಾವ ಒಂದು ನಿಮಗೆ ಉದಾಹರಣೆ ಕೊಡ್ತೀನಿ.
ಹ್ಞೂ ಹಾಂ ಹ್ಞೂ
ಈಗ ಉಳುವನೆ ಭೂಮಿ ಒಡೆಯ ಆಗಬೇಕು ಅನ್ನೋದಕ್ಕೆ ಒಂದು ಸರ್ಕಾರ ಒಂದು ಪ್ರತಿ ತಾಲೂಕಿನಲ್ಲೂ ಒಂದು ಟ್ರಿಬ್ಯುನಲ್ ಅಂತ ಮಾಡಿದೆ.
ಖಂಡಿತ ಹೌದು ಸರ್.
ಆ ಟ್ರಿಬ್ಯುನಲ್ ಅಂತ ಮಾಡಿರೋದು, ಆ ಟ್ರಿಬ್ಯುನಲ್ ಕಮಿಟಿಯಲ್ಲಿ ಯಾರು ಇರ್ತಾರೋ ಅವರಿಗೆ ರೇವಣ ಸಿದ್ದಪ್ಪ ಇದನ್ನ ಹಲವಾರು ವರ್ಷಗಳಿಂದ ಅಕ್ರಮವಾಗಿ ಇದನ್ನ ಭೂಮಿ ಸಾಗುವಳಿ ಮಾಡ್ಕೊಂಡು ಬಂದಿದ್ದಾನೆ, ಅವನಿಗೆ ಮಂಜೂರು ಮಾಡತಕ್ಕದ್ದು ಅಂತ ಹೇಳಿ ತೀರ್ಮಾನ ತಗೊಳ್ಳುವಂಥದ್ದು ಟ್ರಿಬ್ಯುನಲ್ನ ಪರಮಾಧಿಕಾರ.
ಹ್ಞೂ ಹ್ಞೂ Yes sir.
ಅದನ್ನ ಯಾವ ನ್ಯಾಯಾಲಯ,
ಹ್ಞೂ
ತಾಲೂಕಿನ ಸಿವಿಲ್ ನ್ಯಾಯಾಲಯ ಆಗಲಿ, ಜಿಲ್ಲಾ ನ್ಯಾಯಾಲಯ ಆಗಲಿ, ರಾಜ್ಯ ಹೈಕೋರ್ಟ್ ಆಗಲಿ, ಸುಪ್ರೀಂ ಕೋರ್ಟ್ ಆಗಲಿ ಅದನ್ನು ಮಾಡೋ ಹಾಗಿಲ್ಲ.
ಹ್ಞೂ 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 ಹ್ಞೂ
ಮಾಡಿರೋ ಕ್ರಮದಲ್ಲಿ ಏನಾದರೂ ಲೋಪ ಆಗಿದ್ದರೆ ಅದಕ್ಕೆ ನಿರ್ದೇಶನ ಕೊಟ್ಟರು 10 ಬಾರಿ ಆದರೆ ಅದು ವಾಪಸ್ ಬಂದು ಕಡೆಗೆ ಅಲ್ಲೇ ತೀರ್ಮಾನ ಆಗಬೇಕು.
ಹ್ಞೂ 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 ಹ್ಞೂ
ನಾನು ನಿಮಗೆ ಒಂದು ಸಣ್ಣ ಉದಾಹರಣೆ, tribunal ಮಾಡ್ತಕ್ಕಂಥ ಆದೇಶ.
yes
ಹಾಗೆ ಕೇಂದ್ರ ಸರ್ಕಾರದಲ್ಲಿ ಅದನ್ನು ಪರಿಗಣಿಸಿ ಅದು ಬಹುಮತದಲ್ಲಿ ಜನರ ಅಭಿಪ್ರಾಯದ ಮೇರೆಗೆ ಜನಪ್ರತಿನಿಧಿಗಳ ಒಂದು ಶಾಸಕಾಂಗದಲ್ಲಿ ಅಂದರೆ ಲೋಕಸಭೆ ರಾಜ್ಯಸಭೆಯಲ್ಲಿ ಬಹುಮತದಿಂದ ಅಂಗೀಕರಿಸಿ ಕಳಿಸಿದಾಗ ಅದನ್ನು ಮಾಡಲೇಬೇಕಾಗ್ತದೆ.
ಹ್ಞೂ yes sir, okay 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 sir. ನಾನು ಯಾಕೆ ಈ ಪ್ರಶ್ನೆ ಕೇಳಿದ್ನಿ ಅಂದ್ರೆ, ಕುರುಬರು ಬೇರೆ ರಾಜ್ಯದಲ್ಲಿ ಎಷ್ಟೆಲ್ಲಿದ್ದಾರೆ, ನಮ್ಮ ರಾಜ್ಯದಲ್ಲಿ ಇಲ್ಲ, ಅದರ ಮೂಲಕ ಸೇರಿಸ್ಬೋದಾ ಕಾನೂನು ಮೂಲಕ ಅಂತ ಯಾಕೆ ಕೇಳಿದೆ ಅಂತಂದರೆ, ನಮ್ಮ ಈಗಾಗಲೇ sir ಒಂದು second sir, ಒಂದು ಸೆಕೆಂಡ್ ಸರ್, ಯಾಕೆ ಕೇಳಿದೆ ಅಂತಂದರೆ ಕಾರಣ ಇದೆ ಸರ್.
ಅಲ್ಲ, ಅದಕ್ಕೆ ಇಡೀ
ವಾಲ್ಮೀಕಿ ಸಮುದಾಯ ಏನಿದೆಯಲ್ಲ, ಬೇರೆ ರಾಜ್ಯದಲ್ಲಿರ್ತಕ್ಕಂಥ ನಾಯ್ಕಡ ಎನ್ನುವಂಥ ಆ ಪದಕ್ಕೆ ನಾವು ಸಮನಾಗಿದ್ದೀವಿ, ಅದಕ್ಕೋಸ್ಕರ STಗೆ ಸೇರಿಸಿ ಅಂತಂದಾಗ ಚಂದ್ರಶೇಖರ್ ಅವರು ರಾಷ್ಟ್ರಪತಿ ಇದ್ದಂಥ ಸಮಯದಲ್ಲಿ ದೇವೇಗೌಡರ ಮೂಲಕ ಒತ್ತಡ ತಂದು ಅಂತ ಹೇಳ್ತಾರೆ. ಅದು ಏನು ಕನ್ಫರ್ಮ್ ಆಗಿ ನಾನು ಹೇಳೋದಿಲ್ಲ, ಊಹೆಯ ಮೂಲಕ. ಅದ್ರ ಮೂಲಕ STಗೆ ಸೇರ್ಪಡೆ ಆದರು ಅದ್ರ ಮೂಲಕ ಈ ಥರ ಏನಾದರೂ ದಾರಿ ಇದೆಯಾ ಅಂತ ನಿಮ್ಗೆ ಕೇಳಿದ್ದು ಸರ್.
ನಾನು ಹೇಳ್ತೀನಿ, ನಾನು ಹೇಳ್ತೀನಿ, ಕೆಲವೊಂದು ಕಾನೂನನ್ನ ಜಾರಿಗೆ ತರಬೇಕಾದ್ರೆ, ಆದೇಶಗಳನ್ನ ಜಾರಿಗೆ ತರಬೇಕಾದ್ರೆ
ಹಾಂ
ನ್ಯಾಯಾಲಯವನ್ನು ಬಿಟ್ಟು, ಲೋಕಸಭೆ ರಾಜ್ಯಸಭೆ ಶಿಫಾರಸನ್ನು ಬಿಟ್ಟು
ಹಾಂ ಸರ್.
ವಿಶೇಷ ಪರಮಾಧಿಕಾರವನ್ನು ಬಳಸಿ ಮಾಡ್ತಕ್ಕಂಥ ಆದೇಶಕ್ಕೆ, ಆಜ್ಞೆಗೆ ಸುಗ್ರೀವಾಜ್ಞೆಯ ಮೂಲಕ ಮಾಡೋದಕ್ಕೆ ಅವಕಾಶ ಇದೆ.
Yes sir. Okay okay okay.
ಆ ಸುಗ್ರೀವಾಜ್ಞೆಯ ಲಾಭವನ್ನು ಪಡ್ಕೊಂಡು ನಮ್ಮ ಜೊತೆಯಲ್ಲಿ ವಕೀಲರಾಗಿದ್ದಂಥ VS ಉಗ್ರಪ್ಪನವರೇ 91ರಲ್ಲಿ ಚಂದ್ರಶೇಖರ್ ಅವರು ರಾಷ್ಟ್ರಪತಿ ಆಗಿರಲಿಲ್ಲ, ರಾಷ್ಟ್ರಪತಿ ಆಗಿದ್ದು ಇವರು ಚಂದ್ರಶೇಖರ್ ಅವರು ಪ್ರಧಾನಮಂತ್ರಿ ಆಗಿರೋದು.
ಹಾಂ ಸರ್. Yes sir. Okay okay ಸರಿ. ಹಾಂ ಸರ್.
ಅವರ ಕ್ಯಾಬಿನೆಟ್ ತೀರ್ಮಾನದಲ್ಲಿ ತೀರ್ಮಾನ ಮಾಡಿ ಸುಗ್ರೀವಾಜ್ಞೆ ವಿಶೇಷ ಅಧಿಕಾರಿ ಬಳಸಿ ರಾಷ್ಟ್ರಪತಿ ಮೂಲಕ ಅವರಿಗೆ ಆ ಒಂದು ನಾಯಕ ಜನಾಂಗದ್ದು ಕರ್ನಾಟಕ ರಾಜ್ಯದಲ್ಲಿ ಸಮಾನಾಂತರ ಪದಗಳಿಗೆ ಮೀಸಲಾತಿಗೆ ಅಂತೇಳಿ 91ರಲ್ಲಿ ಕೊಡುವಂಥ ಸಂದರ್ಭದಲ್ಲಿ ಅದು 91ರಲ್ಲಿ ರಾಜ್ಯಸಭೆಯಲ್ಲಾಗಲಿ ಲೋಕಸಭೆಯಲ್ಲಾಗಲಿ ಅದು ಚರ್ಚೆಗೆ ಬಂದೇ ಇಲ್ಲ, ನಿರ್ಣಯ ಆಗೇ ಇಲ್ಲ.
ಹ್ಞೂ. ಹಾಂ ಸರ್.
ಹಾಗೆ ಸುಗ್ರೀವಾಜ್ಞೆ. ಸೊ ಆ ಥರ ಇವತ್ತು ಕೂಡ ವಿಶೇಷವಾದ ಅಧಿಕಾರಿ ಬಳಸಿ ಒಂದು ನಮಗೆ ರಾಜಕೀಯ ಶಕ್ತಿ ಮತ್ತು ರಾಜಕೀಯ ಒಂದು ಒತ್ತಡ ಇದ್ದಾಗ ಮಾತ್ರ ಅದನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ.
ಸುಗ್ರೀವಾಜ್ಞೆ. ಹ್ಞೂ ಸರ್, ಹೌದು. ಈಗ ವಾಲ್ಮೀಕಿ ಸಮುದಾಯ ಕುಲಶಾಸ್ತ್ರೀಯ ಅಧ್ಯಯನ ಆಗದೆ ST ಸೇರ್ಪಡೆ ಇದೆ. ಬೇರೆ ರಾಜ್ಯದಲ್ಲಿರ್ತಕ್ಕಂಥ ನಾಯ್ಕಡ ಎನ್ನುವಂಥ ಪದಕ್ಕೆ ನಾವು ಸಮನಾಗಿದ್ದೀವಿ ಅಂತ ಹೇಳಿಕೆ ST ಸೇರ್ಪಡೆ ಆಗಿದೆ. ಹಂಗೆ ಕುರುಬ ಕಮ್ಯುನಿಟಿ ಕೂಡ ಆ ಥರ ಆಗ್ಬೋದಲ್ಲ, ಬೇರೆ ರಾಜ್ಯದಲ್ಲಿ ನಾವು ST ಇದ್ದೇವೆ, ನಮ್ಗೆ ಕೊಡ್ಬೋದು ಅಂತ ಏನಾದರೂ ಆ ಥರ ಈ ಕೇಂದ್ರ ಸರ್ಕಾರದ ಮೇಲೆ ಅಥವಾ ನ್ಯಾಯಾಲಯದ ಮೂಲಕ ಯಾವುದ್ರ ಮೂಲಕ ಸೇರ್ಪಡೆ ಆಗ್ಬೋದು ಅಂತ?
ಇಲ್ಲೇ ಇದನ್ನೇ ಸರಿಯಾಗಿ ಅಲ್ಲಿ ವಿವರಣೆಯನ್ನ ನೀಡ್ತಕ್ಕಂಥವ್ರು ಅಥವಾ ವರದಿಯನ್ನು ಕೊಡ್ತಕ್ಕಂಥವ್ರು ಅಥವಾ ನಮ್ಮ ಒಂದು ಏನು ನಮ್ಮದು ಅದಕ್ಕೆ ಎಥ್ನೋಗ್ರಾಫಿಕ್ ಸ್ಟಡೀಸ್, ಎಥ್ನೋಗ್ರಾಫಿಕ್ ರಿಪೋರ್ಟ್ಸ್ ಅಂತಾರೆ.
ಹ್ಞೂ ಹ್ಞೂ
ಅಂದರೆ ನಮ್ಮ ಜೀವನ ಪದ್ಧತಿ ಎಲ್ಲ ಚಿತ್ರಣವನ್ನು ಕೊಡ್ತಕ್ಕಂಥ, ಅದರ ವಿವರಣೆಯನ್ನು ನೀಡ್ತಕ್ಕಂಥ ವರದಿಗೆ ಎಥ್ನೋಗ್ರಾಫಿಕ್ ರಿಪೋರ್ಟ್ಸನ್ನು ನಾವು ಮಾಡಿಸಿ ಅವ್ರಿಗೆ ಮನವರಿಕೆ ಮಾಡೋ ರೀತಿಯಲ್ಲಿ ಕೊಟ್ಟರೆ ಈಗಲೂ ಕೂಡ ಸಾಧ್ಯ ಇದೆ. ಯಾಕೆ ಅಂದರೆ ಕುರುಮನ್ಸ್ ಅಂತ ಏನು ಇದ್ದಾರೆ, ಕುರುಮನ್ಸ್ ಅಂಡ್ ಕುರುಬಾಸ್ ಎರಡು ಒಂದೇ ಅಂತ ಕೂಡ ಹಿಂದೆ ಹಲವಾರು ಜಡ್ಜ್ಮೆಂಟಲ್ಲೂ ಆಗಿದೆ.
ಹ್ಞೂ.
ಅದನ್ನು ಬೇರೆ ರಾಜ್ಯದಲ್ಲಿ ಈಗ ಕುರುಮನ್ಸ್ ನಮ್ಮ ರಾಜ್ಯದಲ್ಲೂ ಕೂಡ ST ಮೀಸಲಾತಿ ಪಟ್ಟಿಯಲ್ಲಿದೆ,
Yes sir.
ತಮಿಳ್ನಾಡಲ್ಲೂ ಇದೆ.
ಹ್ಞೂ
ತಮಿಳ್ನಾಡಲ್ಲಿ ಹೈಕೋರ್ಟಲ್ಲಿ ಆಗ್ತಕ್ಕಂಥ ಇದರಲ್ಲಿ ಕುರುಮನ್ಸ್ ಮತ್ತು ಕುರುಂಬಾಸ್ ಕುರುಬಾಸ್ ಎಲ್ಲವೂ ಕೂಡ ಸಮಾನಾಂತರ ಪದಗಳು ಅಂತ ಅಲ್ಲಾದ ಮೇಲೆ ಅದ್ರ ಮೇಲ್ಗಡೆನೆ ನಮ್ಮದು ಆಗ್ಲಿಕ್ಕೆ ಸಾಧ್ಯ ಇದೆ.
ಹ್ಞೂ.
ಆದರೆ ಇದು ಸುಳ್ಳು. ಈ ಹಾಲುಮತ ಸಭಾದವ್ರು ಹೇಳ್ತಾ ಇದ್ದಾರಲ್ಲ ಅದು ಸುಳ್ಳು. ಏನು ಕುರುಬ ಅಂತ 76ರಲ್ಲಿ ಕೊಟ್ಟಿದ್ರು, ಆ ಬ್ರಾಕೆಟ್ ಮಾತ್ರ ತೆಗೆಯೋದು ಅನ್ನೋದು ಅದು ಸುಳ್ಳು, ಸರಿಯಾದ ಮಾಹಿತಿ ಅಲ್ಲ.
ಅಂದರೆ ಕ್ರಮ ಸಂಖ್ಯೆ 28ರಲ್ಲಿ ಇದೆಯಲ್ಲ, ಅದ್ರ ಬಗ್ಗೆ ಹೇಳ್ತಾ ಇದ್ದೀರಿ ಸರ್, ಕೊಡಗು.
ಇಲ್ಲ, ಅದ್ರ ಬಗ್ಗೆ ನೀವು ಹೇಳ್ತಾ ಇದ್ದೀರಾ. ಬಟ್ ಏನು ಅಂದರೆ 76ರಲ್ಲಿ ಕೊಟ್ಟಿರ್ತಕ್ಕಂಥದ್ದು ಅದು 56ರಲ್ಲೇ ಕೊಟ್ಟಿದ್ದಾರೆ.
ಹ್ಞೂ
ಸ್ಟೇಟ್ ರಿಆರ್ಗನೈಸೇಷನ್ ಆದಾಗ
ಸರ್, ಮತ್ತು ಹಾಲುಮತ ಮಹಾಸಭಾ ಹೇಳಿದ್ದು ಸರಿ ಇದೆಯಲ್ಲ, ಅದು ಮುಂಚೆ ಇತ್ತು ಕ್ರಮಸಂಖ್ಯೆ ಇದರಲ್ಲಿತ್ತು.
ಇತ್ತು. ಅದು ಅವರು ಪೂರ್ಣ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ, ಇನ್ನೂ ಬಿಡಿಸಿ ಅದನ್ನು. ಯಾಕೆ ಅಂದರೆ 50ರಲ್ಲಿ ಒಂದು ಆದೇಶ ಆದಾಗ 5 ಜಾತಿಗಳಿದ್ವು ಇಡೀ ರಾಜ್ಯಾದ್ಯಂತ ಇದ್ದಲ್ಲಿ.
ಹ್ಞೂ ಹ್ಞೂ
ಐದು ರಾಜ್ಯಗಳಲ್ಲಿ ಇತ್ತು ಅವಾಗ. ಹಿಂದೆ ಕುರುಮನ್ ಅಂತ ಹೇಳಿ ಇಡೀ ಈ ಬ್ರಿಟಿಷ್ ಸರ್ಕಾರ ಏನು ಮಾಡ್ತು,
ಮದ್ರಾಸ್ ಅವಾಗ ಮದ್ರಾಸ್ ಗೌರ್ಮೆಂಟ್ ಇತ್ತು ಸರ್, ಇವಾಗಿನ ಕಂದ.
ಮದ್ರಾಸ್ ಹೇಳ್ತೀನಿ, ಅದು ಪ್ರಾಂತೀಯ ಸರ್ಕಾರಗಳಿದ್ದವು.
Yes sir,
ಎಲ್ಲಿ ಕಲ್ಕಟ್ಟ ಪ್ರಾಂತೀಯ ಸರ್ಕಾರ, ಮದ್ರಾಸ್ ಪ್ರಾಂತೀಯ ಸರ್ಕಾರ ಮತ್ತು ದೆಹಲಿ ಪ್ರಾಂತೀಯ ಸರ್ಕಾರ ಅಂತ ಪ್ರಾವಿನ್ಷಿಯಲ್ ಗೌರ್ಮೆಂಟ್ ಅಂತ ಇತ್ತು.
yes sir.
ಆಗ ಆ ಪ್ರಾವಿನ್ಷಿಯಲ್ ಗೌರ್ಮೆಂಟ್ಗಳು ಯಾವ್ಯಾವ ರಾಜರ, ದೊಡ್ಡ ರಾಜರುಗಳಿರ್ತಕ್ಕಂಥ ರಾಜ್ಯಗಳನ್ನು ಬಿಟ್ಟು ಸಣ್ಣ ಸಣ್ಣ ರಾಜ್ಯಗಳನ್ನು ಈ ಆಡಳಿತ ವ್ಯಾಪ್ತಿಯೊಳಗೆ ವಹಿಸ್ಕೊಂಡು ಅದನ್ನು ಅವರು ಆಡಳಿತ ನಡೆಸ್ತಾ ಇದ್ರು ಬ್ರಿಟಿಷ್ ಸರ್ಕಾರದವರು.
ಹ್ಞೂ Yes sir.
ಆಗ ಏನು ಮಾಡಿದರು, ಇವರಿಗೆ ನಮಗೆ ಸ್ವಾತಂತ್ರ್ಯ ಬಂದ ನಂತರ ಪ್ರಾವಿನ್ಷಿಯಲ್ ಗೌರ್ಮೆಂಟನ್ನೆಲ್ಲ ಎ ಸ್ಟೇಟ್ಗಳಂತ ಮಾಡಿ, ಪ್ರಾಂತೀಯ ಸರ್ಕಾರಗಳು ಎಲ್ಲೆಲ್ಲಿದ್ವೋ ಅವೆಲ್ಲ ಎ ಗ್ರೇಡ್ ಸ್ಟೇಟ್ಗಳಂತ ಮಾಡಿ, ಆಮೇಲೆ ಜನಪ್ರತಿನಿಧಿಯಿಂದ ಆಗಿರ್ತಕ್ಕಂಥ ಇರೋರ್ನೆಲ್ಲ ಬಿ ಗ್ರೇಡ್ ಅಂತ ಮಾಡಿ, ಆಮೇಲೆ ಕೇಂದ್ರಾಡಳಿತ ಸರ್ಕಾರಗಳಿರ್ತಕ್ಕಂಥೇಳಿ ಸಿ ಗ್ರೇಡ್ ಮಾಡಿದ್ರು.
ಹ್ಞೂ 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 ಹ್ಞೂ
ಅಂದರೆ ರಾಜರ ಆಡಳಿತಗಳು ಯಾವ್ಯಾವ ಇದ್ವೋ ಅವನ್ನ ಸಿ ಗ್ರೇಡ್ ಮಾಡಿದರು.
ಎಸ್ ಎಸ್ ಎಸ್
ರಾಜರ ಆಡಳಿತ ಇದ್ದಿದ್ದು ಕೊಡಗು ಜಿಲ್ಲೆನೇ ಒಂದು ರಾಜ್ಯ.
yes sir, ಹೌದು.
ಅದು ಸಿ ರಾಜ್ಯಗಳ ಪಟ್ಟಿಯಲ್ಲಿ ಕೊಡಗು ರಾಜ್ಯದಲ್ಲಿ ಇಡೀ ಕುರುಬರು, ಎಲ್ಲ ಕುರುಬರು ಕೂಡ ST ಮೀಸಲಾತಿ ಪಟ್ಟಿಯಲ್ಲಿ ಬಂದಿದ್ರು.
ಎಸ್.
ಅದು ಕರ್ನಾಟಕ ರಾಜ್ಯ ಪುನರ್ವಿಂಗಡಣೆ ಆದಾಗ ಯಾವುದು ಬಾಂಬೆ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಮತ್ತು ಕಾಸರಗೋಡು ಕರ್ನಾಟಕ ಸೇರಿಕೊಂಡಾಗ, ಮದ್ರಾಸ್ ಕರ್ನಾಟಕ ಭಾಗ ಎಲ್ಲ ಸೇರಿಕೊಂಡಾಗ ರೀಆರ್ಗನೈಸೇಷನ್ ಆದಾಗ, ಕರ್ನಾಟಕ ರಾಜ್ಯ ಮೈಸೂರು ರಾಜ್ಯ ಪುನರ್ರಚನೆ ಆದಾಗ 56ರಲ್ಲಿ ಅದನ್ನು ಕೊಡಗುನ ರಾಜ್ಯ ಇದ್ದಿದ್ದನ್ನು ಜಿಲ್ಲೆ ಮಾಡಿ ಆ ಜಿಲ್ಲೆಗೆ ಸೀಮಿತವಾಗಿ ಬ್ರಾಕೆಟ್ ಹಾಕಿದರು.
ಮದ್ರಾಸ್. ಹ್ಞೂ ಎಸ್. ಹ್ಞೂ ಓ ಹೋ ಹೋ, ಎಸ್ ಸರ್, ಓಕೆ, ಅರ್ಥ ಆಯ್ತು.
ಅದು ಜಿಲ್ಲೆ ಅಲ್ಲ, ಮೊದಲು ಬ್ರಾಕೆಟ್ ಇರೋದಕ್ಕಿಂತ
ಹೌದು, ರಾಜ್ಯ ಸರ್, ಪ್ರತ್ಯೇಕವಾಗಿ ರಾಜ್ಯ ಇತ್ತು ಸರ್. ಕೆ.ಎಂ. ಪೂರ್ಣಚ್ಚ ಅವರೇ ಅದು ಅಲ್ಲಿ ಮುಖ್ಯಮಂತ್ರಿ ಇದ್ದರು.
ಅದು ಆ ಪ್ರತ್ಯೇಕ ರಾಜ್ಯ ಇದ್ದಾಗ ಇಡೀ ರಾಜ್ಯಕ್ಕೆ ಮಾಡಿದ್ರು.
Yes sir.
ಅದು ನೋಟಿಫಿಕೇಶನ್ ನನ್ನ ಹತ್ರ ಈಗಲೂ ಇದೆ. ಥ್ರೂಔಟ್ the state Coorg ಅಂತ ಹೇಳಿ ಹಾಕಿದ್ದಾರೆ.
ಹಾಂ
ಥ್ರೂಔಟ್ the state Coorg ಅಂತ ಹೇಳಿದ್ರೆ 1950 ನನ್ನ ಹತ್ರ ಆರ್ಡರ್ ಇದೆ.
ಹ್ಞೂ
ಅದನ್ನೆಲ್ಲ ಇವ್ರು ತಪ್ಪು ಅರ್ಥ ಮಾಡ್ಕೊಂಡು ನಮಗಿತ್ತು, ಆಮೇಲೆ ಬ್ರಾಕೆಟ್ ಹಾಕಿದ್ರು 76ರಲ್ಲಿ ಅಂತ ಹೇಳ್ತಾರೆ. 56ರಲ್ಲಿ ಇತ್ತು, 76ರಲ್ಲಿ ಬ್ರಾಕೆಟ್ ಹಾಕಿದ್ರು ಅಂತ
ಹ್ಞೂ ಹ್ಞೂ ಹ್ಞೂ
ಇವ್ರು ಹೇಳ್ತಾರೆ. ಅವಾಗ ಹಿಂದೆನೇ ST princely ಸ್ಟೇಟ್ಗಳಿಗೆಲ್ಲ ಕುರುಬರಿಗೆ ST ಕೊಟ್ಟಿದ್ರು.
ಹ್ಞೂ
ಮದ್ರಾಸ್ ಪ್ರಾಂತ ರಾಜ್ಯದಲ್ಲಿ ನಮ್ಮ ಕೊಳ್ಳೇಗಾಲ ತಾಲೂಕಿತ್ತು, ಬಳ್ಳಾರಿನೂ ಇತ್ತು.
ಹ್ಞೂ
ಆಗ ಕುರುಬರಿಗೆ ಕೊಟ್ಟಿದ್ರು.
ಹ್ಞೂ ಓಕೆ.
ಬಳ್ಳಾರಿ ಮತ್ತು ಕೊಡಗು ಮತ್ತು ಇದು ಸೌತ್ ಕೆನರಾ ತಾಲೂಕು
ಹ್ಞೂ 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 ಹ್ಞೂ
ಇಷ್ಟು ಕೂಡ ಮದ್ರಾಸ್ ಪ್ರಾಂತ ಆಡಳಿತದಲ್ಲಿ ಇತ್ತು, ವ್ಯಾಪ್ತಿ ಒಳಗಡೆ ಇತ್ತು.
ಎಸ್.
ಆಗ ಅಲ್ಲಿ ಕುರುಬಾಸ್ಗೆ ಇತ್ತು.
ಹ್ಞೂ
ಅಲ್ಲಿ ಕುರುಮನ್ಸ್ ಅಂತ ಕರೀತಾ ಇದ್ರು ಅವ್ರಿಗೆ. ಆ ಕುರುಬಾಸೆ ಕುರುಮನ್ಸು.
ಎಸ್
ಅವರು ಇಂಗ್ಲೀಷ್ನವ್ರ ಪ್ರೊನೌನ್ಸಿಯೇಷನಲ್ಲಿ ಇಡೀ ದಕ್ಷಿಣ ಇಂಡಿಯಾದಲ್ಲಿರ್ತಕ್ಕಂಥ ಎಲ್ಲ ಕುರುಬ್ರನ್ನ ಕುರುವ, ಕುರುಂಬ, ಕಾಟನಾಯಕನ್, ಕುರುಮನ್ ಎಲ್ಲಾರನ್ನು ಕೂಡ ಒಂದೇ ಇಂಗ್ಲೀಷ್ ಪದದಲ್ಲಿ ಅವರು ಎಲ್ಲ ಕಡೆ ಎಂಟ್ರಿ ಮಾಡಿದ್ದೇನು ಅಂದರೆ, ಬರ್ಕೊಂಡಿದ್ದೇನು ಅಂದರೆ ಕುರುಮನ್ಸ್ ಅಂತ.
ಎಸ್.
ಹಾಗಾಗಿ ಇದೆಲ್ಲ ಭಾಳ ವಿವರಣೆ ಇದೆ, ತುಂಬ ಹೊತ್ತು ಟೈಮ್ ತಗೊಳ್ತದೆ.
ಹಾಂ, ಓಕೆ ಸರ್. ಈಗ ಮುಂದೆ ಏನು ಸಾಧ್ಯತೆಗಳು ಹೇಳ್ಬಿಡಿ ಸರ್.
ಯಾಕೆ ಏನು ಸಾಧ್ಯತೆ? ನಾನು ಸ್ಪಷ್ಟವಾಗಿ ಹೇಳ್ತೀನಿ, ಹಾಲು ಮತ ಸಭಾ ಮತ್ತು ನಿರಂಜನಾನಂದಪುರಿ ಸ್ವಾಮೀಜಿ ಒಬ್ಬರ ಕೈಯಿಂದನೇ ಆಗದೇ ಇರತಕ್ಕಂಥದ್ದು ಇದು.
ಅದು ಬೇಡ ಸರ್, ಕಾನೂನು ಮತ್ತು ಸಂವಿಧಾನಿಕ ಪ್ರಕಾರ ಏನು ಮಾಡ್ಬೋದು ಅದ್ರ ಬಗ್ಗೆ.
ಇದಕ್ಕೇನು ಕಾನೂನು ಬಿಡಿ, ಕಾನೂನು ಬಿಟ್ಟರು ಕೂಡ ಒಂದು ರಾಜಕೀಯ ಶಕ್ತಿ ಪ್ರದರ್ಶನಕ್ಕೂ ಕೂಡ ನಮ್ಮ ಇಡೀ ಜನಾಂಗದ ಪರವಾಗಿ Siddaramaiah, Eshwarappa, Revanna, Vishwanath, Bandappa, Varthur Prakash, Byrathi Basavaraj, MTB, Byrathi Suresh, ಇಷ್ಟು ಜನ ಎಲ್ಲ ಶಾಸಕರೊಂದಿಗೆ 1-2 ಲಕ್ಷ ಜನ ನಾವು ಜನಪ್ರದರ್ಶನ, ಶಕ್ತಿ ಪ್ರದರ್ಶನವನ್ನು ದೆಹಲಿಯಲ್ಲಿ ಮಾಡಿದಾಗ ಕೇಂದ್ರ ಸರ್ಕಾರ ಸ್ವಲ್ಪ ತಗ್ಗಿ ಇದನ್ನು ಪರಿಗಣಿಸಬೇಕು ಅನ್ನೋದಕ್ಕೆ ಬರ್ಬೋದು.
ಹ್ಞೂ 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 ಅಂದ್ರೆ ನಿಮ್ಮ ಉದ್ದೇಶ ನೇರವಾಗಿ ಹೇಳ್ತಾ ಇದ್ರೆ ಕೇಂದ್ರದ ಮೇಲೆ ಒತ್ತಡ ತಂದು ರಾಜಕೀಯ ಒಂದು ಒತ್ತಡದ ಮೂಲಕ ಮಾಡೋಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ.
ಹೌದೌದೌದೌದು ಹೌದೌದು. ಇದು ನ್ಯಾಯಾಲಯ ಇದರಲ್ಲಿ ಮಧ್ಯಪ್ರವೇಶ ಮಾಡಲ್ಲ. ಅವ್ರದ್ದು ಏನಾದರೂ ದಾಖಲೆ ಬಿಟ್ಟಿದ್ರೆ ಅವ್ರದ್ದು ವಿಡಿಯೋ ನೋಡಿಲ್ವಂತೆ ನೀವು ನೋಡಿಬಿಟ್ಟು ಅವ್ರದ್ದನ್ನು ಪರಿಗಣಿಸ್ಬೇಕು ಬೇಕಾದ್ರೆ ನೋಡಿ ಅಂತ ನಿರ್ದೇಶನ ಕೊಡುತ್ತೆ ಅಷ್ಟೇ ನ್ಯಾಯಾಲಯ.
ಬಟ್ ಮಾಡೋ ಅಧಿಕಾರ ಸಂಸತ್ತಿಗೆ ಮಾತ್ರ ಇದೆ.
ಇವ್ರದ್ದು
ಹಾಂ,
ST ಮಾಡೇ ಮಾಡಿ ಅಂತ ಯಾವ ನ್ಯಾಯಾಲಯನೂ ಹೇಳಲ್ಲ.
ಎಸ್ ಎಸ್. ಅಂದ್ರೆ ನೇರವಾಗಿ ಹೇಳ್ತಾ ಇದ್ರೆ ಸ್ಪಷ್ಟವಾಗಿ ನೀವು, ಅಂದ್ರೆ ರಾಜಕೀಯ ಒತ್ತಡ ಮಾತ್ರ ಸಾಧ್ಯ, ರಾಜಕೀಯ ಒತ್ತಡ ಅದು ಕೇಂದ್ರ ಸರ್ಕಾರದ ಮೇಲೆ, ರಾಜ್ಯ ಸರ್ಕಾರದಲ್ಲಿ ಏನೂ ಇಲ್ಲ, ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಏನಿಲ್ಲ.
ಹಾಂ, ರಾಜಕೀಯ ಒತ್ತಡ ಮಾತ್ರ ಸಾಧ್ಯ,
ರೈಟ್.
ಏನಿಲ್ಲ. ಇವರಷ್ಟೇ ಶಿಫಾರಸು, ಪೋಸ್ಟ್ ಮ್ಯಾನ್ ಕೆಲಸ ಇದು.
ಹ್ಞೂ ಶಿಫಾರಸು ಮಾತ್ರ ಮಾಡೋ ಅಧಿಕಾರ ಇದೆ. ಈಗ ಏನು ಅಂದ್ಕೊಂಡಾರೆ ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಮಾಡ್ತಾರೆ.
ಆದ್ರೆ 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 ಒಬ್ಬ ಕುರುಬ ಜನಾಂಗದ ಏಕೈಕ ಪ್ರಮುಖ ನಾಯಕನಾಗಿರ್ತಕ್ಕಂಥ, ಪ್ರಭಾವಿ ನಾಯಕನಾಗಿರೋದು, ಇಡೀ ಜನಾಂಗ ಒಪ್ಪಿರ್ತಕ್ಕಂಥ ಏಕೈಕ ನಾಯಕ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಅಧಿಕಾರವನ್ನು ಬಳಸಿ ಸುಮ್ಮನೆ ಇಲ್ಲಿ ನಾನು ವರದಿಯನ್ನು ಕಳಿಸುವ ಶಿಫಾರಸನ್ನು ಕಳಿಸಿದ್ದೀನಿ ಅಂದ್ರೆ ಕೂತ್ರೆ ಆಗಲ್ಲ.
ಹ್ಞೂ ಹ್ಞೂ ಹೌದು,
ಅವರು ದೆಹಲಿಯಲ್ಲಿ ಗದ್ದಿಗೆಯನ್ನು ಬಡಿಬೇಕು, ಜನಗಳನ್ನ ಕರ್ಕೊಂಡು.
ಅಂದ್ರೆ ದೆಹಲಿಯಲ್ಲಿ ಒತ್ತಡ ಹಾಕ್ಬೇಕಂತ ಹೇಳ್ತಾ ಇದ್ದೀರಾ. ಎಸ್, ರಾಜಕೀಯ.
ಒಬ್ಬ ಮುಖ್ಯಮಂತ್ರಿ ಬಂದು ಕೇಂದ್ರ ಸರ್ಕಾರದ ಬಾಗಿಲನ್ನು ಬಡಿತಾನೆ ಅಂದ್ರೆ ಅದು ಎಚ್ಚರ ಆಗಲೇಬೇಕು.
ಹ್ಞೂ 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 ಹ್ಞೂ
ಅದು 2 ಲಕ್ಷ ಜನ, ಕನಿಷ್ಠ 2 ಲಕ್ಷ ಜನ ಪ್ರದರ್ಶನದೊಂದಿಗೆ ಆದಾಗ ಮಾತ್ರ ಅದು ಸಾಧ್ಯ ಆಗ್ತದೆ. ಅದಕ್ಕೆ ಎಲ್ಲ ಪಕ್ಷದ ಕುರುಬರು ನಾಯಕರನ್ನು ಕೂಡ ಒಕ್ಕೊರ್ಲಿಲ್ಲ. ಸಿದ್ದರಾಮಯ್ಯ ಒಬ್ಬರೇ ಹೋದ್ರು ಕೂಡ ಇದಾಗದೇ ಇರೋ ಮಾತು.
ಹಾಂ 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 ಹಾಂ
ನಮ್ಮಲ್ಲಿ ಇಡೀ ಜನಾಂಗದ ಹಿತಾಸಕ್ತಿಗೋಸ್ಕರ ನಾವೆಲ್ಲ ಒಗ್ಗಟ್ಟಾಗಿ ಕೇಂದ್ರ ಸರ್ಕಾರದಲ್ಲಿ ಮನವರಿಕೆ ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳಿ ಬೇಡಿಕೊಳ್ತಾ ಇದ್ದೀವಿ ಅನ್ನೋ ಒಂದು ಶಕ್ತಿ ಪ್ರದರ್ಶನ ಆದಾಗ ಮಾತ್ರ ಸಾಧ್ಯ.
ಹ್ಞೂ ಸರ್, ಇದ್ರ ಬಗ್ಗೆ ಅಂದರೆ ಮೂರು ಜಿಲ್ಲೆಗಳ ಕುರುಬರ ಬಗ್ಗೆ ST ಮೀಸಲಾತಿ ಗೊಂಡ ಕುರುಬದ ಬಗ್ಗೆ ಸ್ಪಷ್ಟಪಡಿಸಿದ್ರಿ. ಈಗ ಬೀದರ್, ಗುಲ್ಬರ್ಗ, ಯಾದಗಿರಿ. ಇನ್ನು ಉಳಿದ ಜಿಲ್ಲೆಗಳದ್ದು ಏನು ಸರ್, ಅದ್ರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ ಅಥವಾ ನೆಕ್ಸ್ಟ್ ಯಾವುದಾದ್ರೂ ಹೇಳ್ತೀರಾ ಅದ್ರ ಬಗ್ಗೆ ಅಧ್ಯಯನ ಮಾಡಿ?
ಅಲ್ಲ, ಉಳಿದ ಜಿಲ್ಲೆಗಳ ಬಗ್ಗೆನೂ ಕೂಡ ಅವ್ರು ಕೊಡಲೇಬೇಕಾಗ್ತದೆ. ಯಾಕೆಂದ್ರೆ
ಹಾಂ, ನೆಕ್ಸ್ಟ್ ಏನಾದರೂ ನೆಕ್ಸ್ಟ್ ಮಾತಾಡೋಣ ಸರ್.
ಇಡೀ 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 ರಾಜ್ಯಕ್ಕೆ ST ಕುರುಬರು ಪಟ್ಟಿಯಲ್ಲಿ ಕಾಡು ಕುರುಬರು, ಜೇನು ಕುರುಬರು ಇದ್ದಾರೆ.
ಹಾಂ ಹಾಂ ಸರ್.
ನೀವು ಗೋಂಡ ಬಿಟ್ಬಿಡಿ, ಬಹುತೇಕ ಕುರುಬರು ಇರ್ತಕ್ಕಂಥ ಎಲ್ಲ ಜಿಲ್ಲೆಯ ಕುರುಬರು ಕೂಡ ಅವರು ಮೂಲ ಪುರುಷರು ಎಲ್ಲರೂ ಕೂಡ ಕಾಡು ಕುರುಬರು ಮತ್ತು ಜೇನು ಕುರುಬರು, ಕಾಡು ಕುರುಬರು ಜೇನು ಕುರುಬರೇ.
ಹಾಂ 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 ಹೌದು ಸರ್, ಮೂಲ ಎಲ್ಲರೂ ಒಬ್ಬರೇ ಕುರುಬರೇ. ಹಾಂ, ಎಸ್,
ಹಾಗಾಗಿ ಕಾಡು ಕುರುಬರು, ಜೇನು ಕುರುಬರು ಮತ್ತೆ ಊರಲ್ಲಿರ್ತಕ್ಕ ನಗರಗಳಲ್ಲಿರ್ತಕ್ಕಂಥ ಕುರುಬರು ಕೂಡ ಎಲ್ಲ ಸಮಾನಾಂತರ ಜಾತಿಯ ಸಮಾನಾಂತರ ಪದ್ಧತಿಯ ವಿವಾಹ ಸಂಬಂಧ, ಆಚರಣೆ ಸಂಬಂಧ, ಸಂಪ್ರದಾಯದ ಸಂಬಂಧ, ಹಬ್ಬ ಆಚರಣೆಗಳ ಎಲ್ಲವೂ ಕೂಡ ಸಮಾನಾಂತರವಾಗಿರೋದ್ರಿಂದ ಅದನ್ನ ಪರಿಗಣಿಸಲೇಬೇಕಾಗ್ತದೆ.
ಹೌದು. ಹಾಂ, ಹ್ಞೂ ಆವಾಗ ಪರಿಗಣಿಸ್ಬೇಕಾಗ್ತದೆ. ಎಸ್ ಸರ್, ಅಂದ್ರೆ ರಾಜಕೀಯನೇ ಒತ್ತಡನೇ ಇದಕ್ಕೆ ಮುಖ್ಯ.
ಇಲ್ಲಿ ಗೋಂಡ ಅನ್ನೋದು ಒಂದು ಗೋಂಡ ಅನ್ನೋ ಪ್ರಶ್ನೆಗಲ್ಲ, ಕಾಡು ಕುರುಬರು ಜೇನು ಕುರುಬರು ಇಡೀ ರಾಜ್ಯ ವ್ಯಾಪಿಸಿದ್ದಾರೆ ನಗರಗಳಲ್ಲಿ,
ಹಾಂ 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 ಎಸ್. ಹಾಂ ಹಾಂ
ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಅವರು ಇದಾಗಿದ್ದಾರೆ,
ಹ್ಞೂ ಎಸ್ ಸರ್.
ಸ್ಥಳಾಂತರ ಆಗಿದ್ದಾರೆ.
ಹ್ಞೂ ಹ್ಞೂ
ಹಾಗಿದ್ದಾಗ ಅವ್ರು ಸ್ಥಳಾಂತರ ಆಗಿದ್ದೇ ಒಂದು ಅವ್ರ ಅಪರಾಧನ, ಕಾಡಲ್ಲೇ ಇರಬೇಕಿತ್ತ ಕಾಡು ಕುರುಬರು?
ಹೌದು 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 ಸರ್, ನಿಜ ಸರ್.
ನೀವು ಅರಣ್ಯ ಕಾಯ್ದೆ ಯಾಕೆ ತಂದ್ರೆ ಇಲ್ಲಿ ಯಾರು ಜನಗಳು ವಾಸಿಸಬಾರ್ದು, ಪ್ರಾಣಿಗಳ ಸಂರಕ್ಷಣೆ ಅರಣ್ಯ ಕಾಯ್ದೆ ತಂದಿದ್ದೀವಿ, ನೀವೆಲ್ಲ ಹೊರಗೆ ಹೋಗಿ ಅಂತ ನಮ್ಮನ್ನು ಕಳಿಸಿದ್ರಿಂದ ನಾವು ಕಾಡು ಕುರುಬರು ಹೊರಗಡೆ ಬಂದಿದ್ದೀವಿ.
ಬಂದಿದ್ದೀವಿ.
ಇವತ್ತು ಶಿವಮೊಗ್ಗದಲ್ಲಿದ್ದೀವಿ, ಚಿಕ್ಕಮಂಗ್ಳೂರಲ್ಲಿದ್ದೀವಿ.
ಈಗ ಬೇರೆ ST ಪಟ್ಟಿಯಲ್ಲಿರೋರು, ST ಪಟ್ಟಿಯಲ್ಲಿ ಇರ್ತಕ್ಕಂಥ 51 ಸಮುದಾಯಗಳು ಎಲ್ಲರೂ ಕೂಡ ಕಾಡಲ್ಲೇ ವಾಸ ಮಾಡ್ತಾರನ್ ಸರ್? ಇಲ್ಲ ಸರ್, ನಗರದಲ್ಲಿ ಕೂಡ ಇದ್ದಾರೆ, ಹಳ್ಳಿಯಲ್ಲಿ ಕೂಡ ಇದ್ದಾರೆ. ಬರೋದು ಹಾಂ ಇದ್ದಾರೆ ಸರ್,
ಇಲ್ಲ, ಇದ್ದಾರೆ, ಈಗ ನಗರದಲ್ಲಿ ಇದಾರಲ್ಲ. ಈಗ SC ಮತ್ತು ST ಎರಡೂ ಕೂಡ ನಗರದಲ್ಲಿ ಇದಾರಲ್ಲ.
ಇದ್ದಾರಲ್ಲ. ಹಾಂ,
ಆದರೆ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ST ಯಲ್ಲಿರ್ತಕ್ಕಂಥರಾಗ್ಲಿ SC ಯಲ್ಲಿರ್ತಕ್ಕಂಥರಾಗ್ಲಿ, ನಿಜವಾಗ್ಲೂ SC ST ಇರ್ತಕ್ಕಂಥವ್ರು ಇವತ್ತಿಗೂ ಕೂಡ ಹಿಂದೂ ಧರ್ಮದ ಆಚರಣೆ ಆ ಬ್ರಾಹ್ಮಣರನ್ನ ಯಾವುದೇ ಒಂದು ಪೂಜಾ ಪದ್ಧತಿಗೆ ಕರೆಯೋದಿಲ್ಲ.
ಎಸ್, ಹೌದು ಹೌದು ಹೌದು.
ಆದರೆ ನಮ್ಮವ್ರದ್ದೊಂದು ಏನು ಅಂದರೆ, ಅವರ ಒಂದು ಏನು ನಾವು ಪ್ರಗತಿಪರರು ಮುಂದುವರೆದಿದ್ದೇವೆ ಅಂತೇಳಿ ತೋರ್ಸ್ಕೊಳ್ಳೋಕ್ಕೋಸ್ಕರವಾಗಿ ಈ ಬ್ರಾಹ್ಮಣರನ್ನ ಕರೆದು,
ಹ್ಞೂ ಸರ್, ಯಾರೋ ಮಾಡಿದಂಥ ಒಂದಿಬ್ಬರು ಮಾಡಿದ, ಒಬ್ಬರು ಇಬ್ಬರು ಮಾಡಿದ ತಪ್ಪಿಗಾಗಿ ಈ ಥರ ಅನುಭವಿಸ್ಬೇಕಾಗಿದೆ.
ಇಲ್ಲ ನಮ್ಮ ಹಳ್ಳಿಯವನೇ KAS officer ಆಗ್ತಾನೆ, ಒಳ್ಳೆ ದುಡ್ಡು ಹೊಡಿತಾನೆ, ಎಲ್ಲ ಕಟ್ತಾನೆ, ಅವ್ರಿಗೆ ಸತ್ಯನಾರಾಯಣ ಪೂಜೆ ಮಾಡಿಸ್ತಾನೆ, ಅವನು ಹೋಮ ಅವನ ಎಲ್ಲ ಮಾಡಿಸ್ತಾನೆ ಅವ್ರ ಹತ್ರ.
ಅದನ್ನೇ ಯಾರೋ ಒಬ್ರು ಮಾಡೋ ಸಲುವಾಗಿ ಹಿಂಗೆ ಬರುತ್ತೆ ಸರ್.
ನಮ್ಮ ಹತ್ರ ನಾವು ಹಿಂದೆ ಎಲ್ಲ ನಮ್ಮಪ್ಪನ ಕಾಲದಾಗ ನಾವು ಸಣ್ಣ ಹುಡುಗರು ಇದ್ದಾಗ್ಲಿಂದ ನೋಡಿರೋದು, ಶಂದೆಯವ್ರ ಕತೆ ಹೇಳ್ಸೋದು ಬಿಟ್ರೆ ಇನ್ನೊಂದು ಯಾವುದಕ್ಕೂ ಬ್ರಾಹ್ಮಣರು ನಮ್ಮ ಮನೆಗೆ ಬಂದಿದ್ದು ನೋಡೇ ಇಲ್ಲ.
ಇಲ್ಲ ಸರ್, ನಮ್ಮದೇ ಆದ ದೊಡ್ಡ ಸಂಸ್ಕೃತಿ ಇದೆ, ಪರಂಪರೆ ಇದೆ, ಪ್ರತ್ಯೇಕ ದೇವರ ಆಚರಣೆ ಇದೆ, ಭಂಡಾರ ಸಂಸ್ಕೃತಿ ಇದೆ.
ನಮ್ಮ ಒಡೆಯರ್ ಬಿಟ್ರೆ, ನಮ್ಮ ಒಡೆಯರ್ ಅಂತ ಏನಿದ್ದಾರೆ ಅವ್ರು ಬಂದು ನಮ್ಮ ಮನೆಗೊಳಗೆ ಪೂಜೆ ಮಾಡೋದು, ಐನೂರು ಅಂತ ಪೂಜೆ ಮಾಡೋದು ಬಿಟ್ಬಿಟ್ರೆ ಈ ಬ್ರಾಹ್ಮಣರು ಎಂದೂ ಕೂಡ ಕುರುಬರು ಮನೆಗಳಿಗೆ ಬಂದಿದ್ದು ನಾನು ಚಿಕ್ಕ ಹುಡುಗ ಇದ್ದಾಗ್ಲಿಂದ ನೋಡಿಲ್ಲ.
ಹಾಂ ಹಾಂ ಸರ್, ಖಂಡಿತ ಸರ್. ಈ ಒಂದು ಡಿಸ್ಕಷನ್ ಇಲ್ಲಿಗೆ ಮುಗಿಸೋಣ. ಮತ್ತೆ ನೆಕ್ಸ್ಟ್ ಡಿಸ್ಕಸ್ ಮಾಡೋಣ, ಸಮುದಾಯಕ್ಕೆ ಇಷ್ಟು ತಿಳಿಸೋಣ ಸರ್. ಮತ್ತೆ ಹೆಚ್ಚುವರಿ ಮಾಹಿತಿ ಇದ್ರ ಮೂಲಕ ವಿಡಿಯೋ ಮೂಲಕ ಯೂಟ್ಯೂಬ್ ಚಾನಲಲ್ಲಿ ಹಂಚ್ಕೋತೀನಿ ಸರ್.
ಹಾಂ,
ನಿಮ್ಮ ಒಪ್ಪಿಗೆ ಖಂಡಿತ ಇದೆ ಅಂತ ಹೇಳಿದ್ದೀರಿ.
ಖಂಡಿತ ಖಂಡಿತ ಖಂಡಿತ
ಸಮುದಾಯ ಏನೇನು ಕಾಮೆಂಟ್ ಮಾಡ್ತಾರೆ, ಏನೇನು ಅಭಿಪ್ರಾಯ ತಿಳಿಸ್ತಾರೆ ತಿಳಿಸ್ಲಿ. ಅದಕ್ಕೆ ನೆಕ್ಸ್ಟ್ ಆ ಅಭಿಪ್ರಾಯಗಳನ್ನು ನೀವು ಕೂಡ ನೋಡ್ತೀರಿ, ಅದು ಕಾಮೆಂಟ್ಸ್ ಆಗಿರ್ಬೋದು ಯೂಟ್ಯೂಬಲ್ಲಿ. ಅದ್ರ ಬಗ್ಗೆ ಮತ್ತೆ ನಾವು ಚರ್ಚೆ ಮಾಡೋಣ ಸರ್.
ಖಂಡಿತ
ಅವ್ರು ಕೇಳುವಂಥ ಪ್ರಶ್ನೆಗಳನ್ನು ನೇರವಾಗಿ ನಿಮ್ಗೆ ಕೇಳ್ತೀನಿ, ನೀವು ಕೂಡ ಉತ್ತರ ಕೊಡೋದಂತೆ ಸರ್.
ಖಂಡಿತ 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 ಖಂಡಿತ
ನಿಮ್ಮ ಒಪ್ಪಿಗೆ ಇದೆ ಅಂತ ಅಂದ್ಕೊಂಡು ನಾನು, ನೀವು ಸ್ಪಷ್ಟವಾಗಿ ಹೇಳಿದಿರಿ, ಅದನ್ನು ವಿಡಿಯೋ ಹಂಚ್ಕೊಳ್ತೀನಿ ಸರ್ ನಾನು.
ಖಂಡಿತ ಖಂಡಿತ ಆಗ್ಬೋದು ಆಗ್ಬೋದು.
ಓಕೆ ಸರ್, ನೀವು ಹಾಂ ಸರ್.
ನಿಮಗೆ RGI ಕೊಟ್ಟಿರ್ತಕ್ಕಂಥ ಅಭಿಪ್ರಾಯದ್ದು ಒಂದನ್ನು ಸಪ್ರೇಟಾಗಿ ನಿಮಗೆ ಒಬ್ಬರಿಗೆ ಅದನ್ನು 2 ಪೇಜ್ ಇದೆ, 2 ಪುಟನ ನಿಮಗೆ ವಾಟ್ಸಪ್ ಮಾಡ್ತೀನಿ.
ಹಾಂ, ಅದು ಯೂಟ್ಯೂಬ್ ಮೂಲಕ ಆದ್ರೆ ಹಂಚ್ಕೊಳ್ಳೋಣ ಸರ್. ಯಾಕಂತಂದ್ರೆ ಜನ ಏನು ಕೇಳ್ತಾರೆ, ಇವರು ಸುಮ್ಮನೆ ಮಾತು, ನೀವು ಅಡ್ವೊಕೇಟ್ ಅನ್ನೋದು ಕೆಲವೊಬ್ರಿಗೆ ಗೊತ್ತು, ಕೆಲವೊಬ್ರಿಗೆ ಗೊತ್ತಿಲ್ಲ ಸರ್. ರಾಜ್ಯ ಅದ್ರಾಗ ಹೈಕೋರ್ಟ್ ಅಡ್ವೊಕೇಟ್ ಇದ್ರಿ ಸರ್, ವಕೀಲರು ಕೂಡ ಇದ್ದೀರಿ ಹೈಕೋರ್ಟಿಂದು.
ಹ್ಞೂ, ಹೌದು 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 ಹೌದು. ನಾನೀಗ ಓದಿ ಕನ್ಫರ್ಮ್ ಮಾಡ್ಕೊಳ್ದೆ ಆ ಥರ ಡೇಟ್ಗಳು, ಆ ಥರ ಇದನ್ನು ಪ್ಯಾರಾ ನಂಬರ್ಗಳನ್ನೆಲ್ಲ ಹೇಳೋದಿಲ್ಲ ನಾನು, ಖಚಿತ ಮಾಡ್ಕೊಂಡು.
ಅದ್ರ ಕಾನೂನು ಹಾಂ ಹಾಂ ಅದೇ ಪತ್ರವನ್ನು ಯೂಟ್ಯೂಬಲ್ಲಿ ಅಲ್ಲಿ ವಿಡಿಯೋ ಮೂಲಕ ಅದನ್ನು ಹಾಕ್ತೀನಿ ಸರ್. ಅದರಲ್ಲಿ ನೋಡೋರು ನೋಡ್ಕೊಳ್ಳಿ, ಅದರಲ್ಲಿ ಏನು ತಪ್ಪಿದೆ.
ಖಂಡಿತ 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 ಖಂಡಿತ.
ಇದ್ರ ಪರಿಹಾರ ಮಾರ್ಗಗಳು ಕೂಡ ಹೇಳಿದಿರಲ್ಲ ಸರ್, ಅದರಲ್ಲಿ ಏನಿದೆ. ಹಾಂ, ಖಂಡಿತ ಸರ್.
ಹಾಂ, ಅದೇ ಅದೇ, ಖಂಡಿತ.
ನಮಸ್ಕಾರ. ನಿಮ್ಮ ಒಂದು ಮಾರ್ಗದರ್ಶನ ಸಮಾಜದ ಮೇಲೆ ಹಿಂಗೆ ಇರಲಿ ಸರ್.
ನಮಸ್ಕಾರ. ಖಂಡಿತ ಖಂಡಿತ.
ಓಕೆ, ನಮಸ್ಕಾರ ಸರ್.
ನಮಸ್ಕಾರ.